ಸಂಸತ್ ದಾಳಿ ಕುರಿತು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪ್ರಶ್ನೆ ಮಾಡಿದ ೧೪೬ ಜನ ಸಂಸದರ ಅಮಾನತು ಖಂಡಿಸಿ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಲಾಯಿತು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಇ.ಹೆಚ್. ಲಕ್ಷ್ಮಣ್ ಮಾಧ್ಯಮದೊಂದಿಗೆ ಮಾತನಾಡಿ, ಇತ್ತೀಚೆಗೆ ಸಂಸತ್ ಭವನಕ್ಕೆ ಕಿಡಿಗೇಡಿಗಳು ನುಗ್ಗಿ ಸಂಸತ್ ಭವನದ ಒಳಗೆ ಹಾಗೂ ಹೊರಗೆ ಹೊಗೆ ಬಾಂಬುಗಳನ್ನು ಸಿಡಿಸಿರುವ ವಿಚಾರ ಎಲ್ಲರಿಗೂ ತಿಳಿದಿದೆ. ಸಂಸತ್ತಿನಲ್ಲಿ ಭದ್ರತಾ ವೈಫಲ್ಯದಿಂದ ಈ ದುರ್ಘಟನೆ ಸಂಭವಿಸಿದ್ದು, ಈ ಘಟನೆಯನ್ನು ಲೋಕಸಭೆ ಮತ್ತು ರಾಜ್ಯಸಭೆಯ ವಿಪಕ್ಷ ಸಂಸದರು ಪ್ರಶ್ನಿಸಿ ಸೂಕ್ತ ವಿವರ ನೀಡುವಂತೆ ಆಗ್ರಹಿಸಿದ್ದರಿಂದ ಮತ್ತು ಭದ್ರತಾ ವೈಫಲ್ಯವನ್ನು ಕಟುವಾಗಿ ಟೀಕಿಸಿದ್ದರಿಂದ ಸಹಿಸಲಾರದ ಆಡಳಿತಾರೂಢ ಕೇಂದ್ರ ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿ ನೀತಿ ಅನುಸರಿಸಿ ಲೋಕಸಭೆಯ 97 ಮತ್ತು ರಾಜ್ಯಸಭೆಯ 46 ಒಟ್ಟಾಗಿ 146 ಸಂಸದರನ್ನು ಅಮಾನತುಗೊಳಿಸಿ ಆದೇಶ ಹೊರಡಿಸಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರದ ಜನವಿರೋಧಿ ಮತ್ತು ಸಂವಿಧಾನ ವಿರೋಧಿ ಕ್ರಮವನ್ನು ಖಂಡಿಸಿ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ, ಮುಖಂಡರಾದ ಬಾಗೂರು ಮಂಜೇಗೌಡ, ಬನವಾಸೆ ರಂಗಸ್ವಾಮಿ, ಎಚ್ಕೆ ಜವರೇಗೌಡ, ಪಟೇಲ್ ಶಿವಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂತಂದ್ರೆ ಅದು ಖಂಡಿತವಾಗಿಯೂ ಕೂಡ ಸಂವಿಧಾನಕ್ಕಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿದಂತ ಅವಮಾನ ಆಗಿರುತ್ತೆ. ಯಾಕೆಂದ್ರೆ ಎಲ್ರಿಗೂ ಕೂಡ ಒಂದು ವಾಕ್ ಸ್ವಾತಂತ್ರ್ಯ ಇದೆ. ಕೇಳುವಂತ ಸ್ವಾತಂತ್ರ್ಯನೇ ಹರಣ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಸರ್ವಾಧಿಕಾರಿ ಅಲ್ದಲೆ ಬೇರೆ ಏನೂ ಅಲ್ಲ. ಅವರ ಸರ್ವಾಧಿಕಾರಿ ಧೋರಣೆ ಖಂಡಿತವಾಗಿಯೂ ಕೂಡ ಅವ್ರನ್ನ ಸುಡುತ್ತೆ ಒಂದಲ್ಲ ಒಂದ್ ದಿವಸ. ಎಷ್ಟು ದಿವಸ ನಡೀಲಿಕ್ಕಾಗತ್ತೆ ಸರ್ವಾಧಿಕಾರ ಹೇಳಿ ನೋಡೋಣ. ಹಾಗಾಗಿ ಈ ಭಾರತದ ದೇಶ ಸ್ವತಂತ್ರ ಬಂದ ನಂತರ ಇಷ್ಟು ಜನಗಳನ್ನ ಏಕಕಾಲದಲ್ಲಿ ಸಂಸತ್ತಿನಿಂದ ಅಮಾನತುಗೊಳಿಸಿ ಅವರ ಧ್ವನಿ ಇಲ್ಲದ ರೀತಿಯಲ್ಲಿ ನಾವೇನೋ ನಮ್ಮ ಬೇಳೆಕಾಳು ಬೇಯಿಸ್ಕೋಬೇಕು ಅಂತಕ್ಕಂಥ ನಡೀತಕ್ಕಂಥ ಬಿಜೆಪಿಯ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇರುತ್ತೆ. ಖಂಡಿತವಾಗಿಯೂ ಕೂಡ ಇದು ಮುಂದಿನ ದಿವಸಗಳಲ್ಲಿ ಅವರಿಗೆ ಅವನತಿಗೆ ಕಾರಣ ಆಗುತ್ತೆ. ಇದನ್ನ ಇಮ್ಮಿಡಿಯೇಟ್ ಆಗಿ ಏನು ಅವ್ರನ್ನ ಅಮಾನತುಗೊಳಿಸಿದರೆ ಅದನ್ನ ವಾಪಸ್ ತಗೋಬೇಕು. ಇಡೀ ದೇಶಾದ್ಯಂತ ಇವತ್ತು ನಾವು ಬಹಳ ಸರಳವಾಗಿ ಈಗ ಇದನ್ನು ಮಾಡಿಕೊಂಡು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಇದು ಬೆಂಕಿ ಹಚ್ಕೋಣ ಅಂತ ಪರಿಸ್ಥಿತಿ ಇರೋದ್ರಿಂದ ಭಾರತೀಯ ಜನತಾ ಪಕ್ಷದವರು ಇವತ್ತೇ ಎಚ್ಚರಾಗಿ ಅವ್ರನ್ನ ವಾಪಸ್ ತಗೊಂಡು ಅದರ ಸರಿಯಾದ ವಿವರಣೆಯನ್ನ ಕೊಡಬೇಕು. ನಾವೇನು ಗಲಾಟೆ ಮಾಡ್ತಾ ಇಲ್ಲ, ಮೈ ಬಟ್ಟೆ ಹರ್ಕಂತ ಇಲ್ಲ, ಚೇರ್ನಲ್ಲಿ ಹೊಡೆದಾಡ್ತಾ ಇಲ್ಲ. ನಮಗೆ ಬೇಕಾಗಿರೋದು ನೀವು ನಡೆದಂತ ಘಟನೆಯನ್ನ ವಿವರಣೆ ಕೊಡಿ, ದೇಶದ ಜನತೆಗೆ ಗೊತ್ತಾಗ್ಲಿ, ಸಂವಿಧಾನದಲ್ಲಿ ನೀವು ಕೊಟ್ಟಂತ ವಿವರಣೆ ದೇಶದ ಜನತೆಗೆ ಪ್ರತಿಯೊಬ್ಬನಿಗೆ ಗೊತ್ತಾಗ್ಲಿ ಅಂತಕ್ಕಂಥ ವಿಚಾರ ಕೇಳಿದ್ರೆ ಅದನ್ನ ನೀವು ಕೇಳಲೇಬೇಡಿ ಅಂತ ನಿಮ್ಮನ್ನು ಅಮಾನತು ಮಾಡಿದ್ದಾರೆ ಅಂದ್ರೆ ಇಂಥ ದುರ್ಘಟನೆ ಯಾವಾಗ್ಲೂ ನಡೆದಿಲ್ಲ, ನಡೆಯೋದು ಇಲ್ಲ.
ದೇಶದ ಜನತೆಗೆ.
ನಡೆದ್ರೆ ಅದಕ್ಕೆ ಅವರು ನೇರವಾದ ಹೊಣೆಗಾರರಾಗ್ತಾರೆ. ಇದು ಸಂವಿಧಾನ ಹರಣ ಅಂತ ಹೇಳ್ಬಿಟ್ಟು ನಾನಿವತ್ತು ಈ ಬಗ್ಗೆ ಅವ್ರನ್ನ ಕಡಾಖಂಡಿತವಾಗಿ ಭಾರತೀಯ ಜನತಾ ಪಕ್ಷದವ್ರನ್ನ ಖಂಡಿಸ್ತಾ ಇದ್ದೀನಿ.